ಕರ್ನಾಟಕದ ರೈತ ಬಾಂಧವರಿಗೆ ಸುನೀತಾ ಮೇಡಮ್ ಮಾಡುವ ನಮಸ್ಕಾರಗಳು ರೀ. ನಾ ಇಲ್ಲಿ ಒಂದು ತಂಬಾಕು ಪ್ಲಾಟಿಗೆ ಬಂದಿದ್ದೀನಿ, ತಂಬಾಕು ಹೊಲಕ್ಕೆ ಚಿಕ್ಕೋಡಿ ತಾಲೂಕಿಗೆ ಬಂದಿದ್ದೀನಿ ರೀ. ಮತ್ತು ಈಗ ಅವರ ರೈತರ ಅನುಭವ ಹೇಳ್ರಿ, ಕೇಳ್ರಿ. ಯಾಕಂದ್ರೆ ಯಾಕಂದ್ರೆ ಯಾವ ಥರ ರಿಸಲ್ಟ್ ಬಂತು, ಯಾವ ಥರ ಅವ್ರದ್ದು ಬೆಳವಣಿಗೆ ಆಯಿತು, ಮತ್ತು ಖರ್ಚು ಎಲ್ಲ ಖರ್ಚು ವೆಚ್ಚದ ಬಗ್ಗೆ ಕೇಳ್ರಿ. ಅಂದರೆ ಈಗ ಯಾವುದೋ ಒಂದು ಬೆಳೆ ಬೆಳೆಸ್ಬೇಕಾದ್ರೆ ಭಾಳ ಖರ್ಚು ಬರ್ತೈತೆ, ರೋಗ ಹೆಚ್ಚು ಬರ್ತೈತೆ. ಖರೆ ಈ ಪ್ಲಾಟಿಗೆ ಯಾವ ಥರ ಬಂದೈತೆ ನೀವು ಅವ್ರದ್ದು ಅನುಭವ ಕೇಳ್ರಿ. ನಿಮ್ಮ ಹೆಸರೇನು ರೀ ಮೇಡಮ್?
ನಮ್ಮ ಹೆಸರು ರೀ ಸವಿತಾ ಸುನೀಲ್ ಮಾಳಿ ರೀ, ಊರು ಹಿರೇಕುಡಿ ರೀ, ತಾಲೂಕಾ ಚಿಕ್ಕೋಡಿ.
ಹ್ಞೂ
ಮತ್ತು ಇದು ಔಷಧ ರೀ ಮಲ್ಟಿಪ್ಲೇಯರ್ ಇದು ಹೊಡೆದಂತ್ರ ರೀ ನಮ್ಗೆ ಭಾಳ ಚಲೋ ರಿಸಲ್ಟ್ ಬಂದೈತಿ. ಏನು ಹೆಚ್ಚು ಇದ್ರೊಳಗೆ ನಾವು ಔಷಧ ಏನು ಕೆಮಿಕಲ್ ಬ್ಯಾರೆದ ಅಂಗಡಿಯಿಂದ ಔಷಧ ಅಂಗಡಿಯಿಂದ ಏನು ತಂದೇ ಇಲ್ರಿ. ನುಸ್ತಾ ಒಟ್ಟು ಎರಡು ಕೆ ಜಿ ಔಷಧ ಇದು ಕೊಟ್ಟಿರ್ರಿ ಬಾ ಬಾಬುರಾವ್ ಚೌಗ್ಲಾ ರೀ. ಅವ್ರು ಹೇಳಿದ ಕೂಡಲೇ ನಾವು ತೊಗೊಂಡೇವ್ರಿ. ಒಟ್ಟು ದೀಡ್ ಕೆ ಜಿ ಹಾಕಿದೇವ್ರಿ, ಇನ್ನೂ ಅರ್ಧ ಕೆ ಜಿ ಐತ್ರಿ. ಈ ನಮ್ನಿ ಈ ಲೆವೆಲ್ದಾಗ ಬೆಳೆದೈತ್ರಿ ಇದು.
ಹ್ಞೂ
ಮತ್ತು ಏನು ಒಟ್ಟು ರೋಗ ರುಜಿನ ಏನೂ ಇಲ್ರಿ ಇದ್ರೊಳಗೆ ರೀ. ಭಾಳ ಫಾಸ್ಟ್ದಾಗ ಬೆಳೀತ್ರಿ. ಮತ್ತು ಇದು ಈ ಏರಿಯಾದಾಗ ಯಾರ್ದು ಇಲ್ಲ ತಂದು ಎಲ್ಲ ಮಂದಿ ಅನ್ನತ್ತಾರ್ರಿ.
ಹ್ಞೂ
ಔಷಧ ಯಾರು ಕೊಟ್ಟರು, ಯಾರು ಇಷ್ಟು ಚಲೋ ಹಿಂಗೆ ಇದನ್ನ ಮಾಡ್ಯಾರ ಎಲ್ಲ ಮಂದಿ ಅವ್ನು ಭಾಳ ಕೇಳಾಕತ್ತಿದಾರ್ರಿ.
ಹ್ಞೂ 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 ಹಾಂ. ಆಮೇಲೆ ಮತ್ತು ಈ ಊರಾಗ ಅಂದರೆ ಎಷ್ಟೋ ಈಗ ನಿಮ್ದು ಈಗ ಎಷ್ಟೋ ತಂಬಾಕು ಹಚ್ಚಿದಾರ, ಖರೆ ಅಲ್ಲಿ ರೋಗ ಎಲ್ಲ ಬಂದೈತಿ.
ಹಾಂ ರೀ, ರೋಗ ಐತ್ರಿ ನಮ್ಮ ತಂಬಾಕು ಒಟ್ಟು ರೋಗು ಇಲ್ರಿ. ನಾವು ಹೆಚ್ಚು ಏನು ಔಷಧ ಹೊಡೆದೇ ಇಲ್ರಿ.
ಹ್ಞೂ
ಮತ್ತು ರೊಕ್ಕ ಇಲ್ಲ ಅಂದ್ರೂ ಬಾಬುರಾವ್ ಚೌಗ್ಲಾ ಅವ್ರು ಹೇಳಿರ್ರಿ, ನಮ್ಮ ಹೊಲ್ದ ಹತ್ತಾಕ ಇದಾರ್ರಿ, ನೀವು ರೊಕ್ಕ ಇಲ್ಲ ಅಂದ್ರೂ ನಾವು ಕೊಡ್ತೇವ್ವ, ನೀ ಇದ್ರ ರಿಸಲ್ಟ್ ಒಮ್ಮೆ ನೋಡಿ ಹೇಳತ್ತ ಅಂದ್ರಿ. ಅವ್ರು ನಾವು ರೊಕ್ಕ ಇಲ್ಲ ಅಂದ್ರೂ ಕೊಟ್ರ ಪಾಪ ಭಾಳ ನಮಗೆ ಹೆಲ್ಪ್ ಆಗೈತ್ರಿ. ಇದ್ರ ರಿಸಲ್ಟ್ ಚಲೋ ಬಂದೈತಿ, ನೀವು ಎಲ್ಲಾರು ನೋಡಿ, ನೀವು ಎಲ್ಲಾರು ತಗೋರಿ, ನಿಮಗೂ ಚಲೋ ರಿಸಲ್ಟ್ ಬರ್ತೈತ್ರಿ.
ಹ್ಞೂ ಓಕೆ. ಈಗ ಹೈಟ್ ಎಷ್ಟು ಬಂದೈತಿ ನೋಡ್ರಿ ತಂಬಾಕ, ಎಷ್ಟು ಹೈಟ್ ಬಂದೈತಿ ನೋಡ್ರಿ ಅದು.
ಹೈಟು ಇಲ್ಲ ಅಂದ್ರೆ ಆರು ಫೂಟ್ರೆ ಇದ್ದಿರ್ಬೇಕ್ರಿ.
ಹೆಚ್ಚು ಐತ್ರಿ, ಹೆಚ್ಚು. ಎಷ್ಟು ಫೂಟ್ ಇರ್ಬೋದ್ರಪ್ಪ ನೀವು ಒಂದು ಸ್ವಲ್ಪ ಹೇಳ್ರಿ.
ಎಂಟು ಏಳರಿಂದ ಎಂಟು ಫುಟ್ ಆಯ್ತು.
ಹಾಂ, ಎಂಟು ಫೂಟ್ ಆಗೈತ್ರಿ ಅದು ಇದೇ ಥರ. ಮತ್ತು ಅದ್ರಾಗ ಈಗ ಒಂದು ಎಂಟು ಹತ್ತು ದಿವಸ ಆಯ್ತು ರೀ ನೀರು ಮಂಜು ಬೀಳತೈತಿ, ಮಂಜ ಅದು ಇದು ವಾತಾವರಣ ಸರಿ ಇಲ್ಲ, ಆದ್ರೂ ಈ ಥರ ರಿಸಲ್ಟ್ ಬಂದ.
ಈ ಲೆವೆಲ್ದಾಗ ನಮ್ಮ ಹೊಲ್ದಾಗ ಯಾವತ್ತೂ ಬೆಳ್ದಿಲ್ರಿ ನಾವ್ರಿ. ಭಾಳ ರೊಕ್ಕ ಖರ್ಚು ಮಾಡಿದ್ದು ಖರೆ ಏನು ಪ್ರಯೋಜನ ಆಗಿಲ್ರಿ. ಈ ಸಲ ಭಾಳ ಚಲೋ ಬೆಳ್ದೈತ್ರಿ.
ಹ್ಞೂ
ನೀವು ಎಲ್ಲಾರು ತಗೋರಿ, ನೀವು ಹಿಂಗ ಬೆಳೆಸ್ರಿ.
ನೋಡ್ರಿ ತಪ್ಲಡಾಗ್ಲ ತಪ್ಲ ದಿಪ್ಪ ಎಷ್ಟು ಚಂದ ಬಂದೈತಿ ತಂಬಾಕು.
ನಾಟ್ ಮಾತಾಡ್ಬೇಕೆಲ್ಲ ಇದ್ರಾಗ.
ಈ ಕುಡಿ ಮುರಿಬೇಕಾದ್ರೆ ನಮ್ಮ ಕೈಗೆ ಬರಾನಿಲ್ರಿ. ಎಲ್ಲಾರು ಕುಡಿ ಹೆಂಗ್ ತೆಗಿತ್ರಿ, ಈ ನಮ್ನಿ ಬೆಳ್ದೈತಿ ಎಲ್ಲಾ ಮಂದಿ ಕೇಳಾಕತ್ತಿದಾರ್ರಿ.
ಓಕೆ.
ನೀನ ಪ್ರಶ್ನೆ ಮಾಡಿ ನಾ ಹೇಳ್ ಉತ್ತರ ಕೊಡ್ತೇನೆ ಅಂತ ನಂಗೆ.
ನೋಡ್ರಿ ಒಂದು ತಪ್ಲ ನೋಡ್ರಿ, ಎಷ್ಟು ಹಿಡಿ ನೋಡಿ ತೋರಿಸಿ, ತಪ್ಲ ತೋರಿಸಿ ಎಷ್ಟು ಬರುತ್ತೆ.
ಎಲಿನೂ ಭಾಳ ದಪ್ಪ ದಪ್ಪ ಅಡಾಗ್ಲದಾವ್ರಿ.
ಹ್ಞೂ.
ಮತ್ತು ಹೆಚ್ಚು ಏನೂ ರೋಗ ಇಲ್ಲ, ಏನು ಇಲ್ರಿ. ಭಾಳ ಚಲೋ ಐತ್ರಿ ಇದ ಔಷಧ.
ಓಕೆ, ನಮಸ್ಕಾರಗಳು ರೀ ಮೇಡಮ್.
ನಾವು ಒಂಚೂರು.